Nithya jeevanaಗೆ ಸ್ವಾಗತ. ನಾನು ಇವತ್ತು ಕುಂಭಮೇಳ ನಮ್ಮ ಮೌಢ್ಯತೆಯಿಂದ ನಾವೇ ಅನಾ ಅನಾವಶ್ಯಕತೆಯಾಗಿ ಒಂದು ಒಂದೊಂದು ಸಮಸ್ಯೆಗಳಿಗೆ ತಗ್ಲಾಕೊಳ್ತೀವಿ ಅನ್ನೋದಕ್ಕೆ ಈ ಕುಂಭಮೇಳದಂಥ ಈ ಸಿಚುವೇಶನ್ನೇ ಕಾರಣ. ಅವರು ಪಾಪ ಎಷ್ಟು ಚೆನ್ನಾಗಿ ಎಲ್ಲ ಎಷ್ಟು ಕೋಟಿ ಜನ ಬಂದ್ರೂ ವ್ಯವಸ್ಥೆನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆದರೆ ನಮ್ಮ ಜನಗಳು ಬ್ಯಾಬ್ರಿಕೇಟ್ ಎಲ್ಲನೂ ಮುರಿದಾಕಿ ಈ ಥರ ನುಗ್ಗೋದ್ರಿಂದ ಅವ್ರು ಎಷ್ಟು ತಾನೇ ಒಂದು ಮನೆಯಲ್ಲಿ ಒಂದು ಹತ್ತು ಜನ ಇದ್ರೇ ಅವ್ರನ್ನ ಸಂಹರಿಸೋದು ಕಷ್ಟ. ಅಂಥದ್ರಲ್ಲಿ ಹತ್ತು ಕೋಟಿ ಜನಕ್ಕೆ ಅವ್ರು ಎಷ್ಟು ಚೆನ್ನಾಗಿ ವ್ಯವಸ್ಥೆನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ಗೊತ್ತಿರೋರು ಸಹ ಹೋಗಿ ಬಂದಿದ್ದಾರೆ. ಅಷ್ಟೇ ತುಂಬ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂಥದ್ರಲ್ಲಿ ಇವರುಗಳು ನಮ್ಮ ಜನಗಳು ಎಲ್ಲ ಮೌಢ್ಯತೆ, ಅವತ್ತೇ ನುಗ್ಗಬೇಕು, ಅವತ್ತೇ ಮಾಡಬೇಕು. ಮತ್ತು ಇವತ್ತು ಸಂಜೆವರೆಗೂ ಸಮಯ ಇದೆ ಅಲ್ವಾ, ನಾಲ್ಕು ಗಂಟೆ ಮತ್ತು ಮೂರು ಗಂಟೆ ಟೈಮಲ್ಲಿ, ಆ ಟೈಮಲ್ಲೆಲ್ಲ ತುಂಬ ಕತ್ತಲು ಸಮಯ ಇರುತ್ತೆ. ಅಕಸ್ಮಾತು ಎರಡು ಒಬ್ಬರು ಇಬ್ಬರು ಅಂತ ಆದರೆ ಪರವಾಗಿಲ್ಲ, ಕೋಟ್ಯಾಂತರ ಜನ ನೀರಲ್ಲಿ ಇದು ಮಾಡಿದಾಗ ಬೆಳಕಿನಲ್ಲೇ ನಾವು ಯಾ ಜನನ ಸಂರಕ್ಷಣೆ ಮಾಡೋದು ಕಷ್ಟ. ಅಂಥದ್ರಲ್ಲಿ ಅಷ್ಟು ಕತ್ಲಿನಲ್ಲಿ ಪಾಪ ಅವರು ಏನೂ ಮಾಡೋಕ್ಕಾಗೋದಿಲ್ಲ. ವ್ಯವಸ್ಥೆ ಬಗ್ಗೆ ನಾವು ಮಾತಾಡಬಾರ್ದು. ಮೋದಿಜಿ ಮತ್ತು ಯೋಗಿ ಆದಿತ್ಯನಾಥ್ ಸರ್ ಬಗ್ಗೆ ಏನು ಮಾತಾಡೋಂಗಿಲ್ಲ. ಅವರು ಯೋಗ ಜ್ಞಾನದಲ್ಲಿರೋರು. ಅದರಿಂದ ಏನು ಎಷ್ಟು ಜನ ಬರ್ತಾರೆ, ಅದಕ್ಕೆ ಎಷ್ಟು ವ್ಯವಸ್ಥೆ ಮಾಡಬೇಕು ಅಂತ ಅವರು ಕೂಲಂಕುಷವಾಗಿ ಚೆನ್ನಾಗೇ ಮಾಡಿದ್ದಾರೆ ಪ್ರತಿಯೊಂದೂ. ನಾವು ಸಹ ಆವಾಗ ಒಂದ್ಸರಿ ತ್ರಿವೇಣಿ ಸಂಗಮಗೆ ಕಾಶಿಗೆ ಹೋದಾಗ ಹೋಗಿದ್ವಿ. ಅದರಲ್ಲಿ ನಾವು ಒಂದು ಐವತ್ತು ಅರವತ್ತು ಜನ ಹೋಗಿದ್ವಿ. ಅದರಲ್ಲಿ ನಮ್ಮನ್ನು ಕರ್ಕೋಗಿದ್ದಂಥವ್ರು ಅವರು ಹಂಗಂತ ಹೇಳಿದ್ರು, ಗಂಗೆನಲ್ಲಿ ಇವಾಗ ಈ ಸೈಡಲ್ಲಿ ಮಾಡಿದ್ರು ಗಂಗೆ ಚ ಯಮುನಾ ಚ ನರ್ಮದಾ ಸಿಂಧೂರ್ ಅಂತ ಅಂದ್ಬಿಟ್ಟು ನಾವು ಮನೆಯಲ್ಲಿ ಸ್ನಾನ ಮಾಡುವಾಗೂ ಸಹ ಪುಣ್ಯ ನದಿಗಳ ಸ್ಮರಣೆ ಮಾಡಿ ನಾವು ಸ್ನಾನ ಮಾಡ್ತೀವಿ. ಹಾಗಾಗಿ ನೀವು ಕೆಲವರು ನೀವು ಇಲ್ಲೇ ಮಾಡ್ಕೋಬೋದು ಗಂಗೆನಲ್ಲೇ ಅಂತ ಅಂದ್ಕೊಳ್ತೀರ. ನೀವು ಹೋದ್ಮೇಲೆ ಅಯ್ಯೋ ಮಧ್ಯದಲ್ಲಿ ಹೋಗಿ ಮಾಡಬೇಕು, ತ್ರಿವೇಣಿ ಸಂಗಮದಲ್ಲಿ ಮಾಡಬೇಕು, ಅಲ್ಲಿ ಹೋಗಿ ಹಂಗೆ ಬಂದಿದ್ದೀರಾ ಅಂತ ನಿಮ್ಮ ತಲೆಗೆ ಹುಳ ಬಿಡ್ತಾರೆ. ಆವಾಗ ನಿಮ್ಮ ಮನಸ್ಥಿತಿ ಒಂಥರ ಕದಲುತ್ತೆ. ಎಲ್ಲೇ ಹೋದ್ರೂ ನಮ್ಮ ಮನಸ್ಸು ಏನು ಅನಿಸುತ್ತೆ, ನಮ್ಮ ಮನಸ್ಸಿದ್ದಂಗೆ ನಾವು ಮಾಡಬೇಕು. ಇಷ್ಟ ಇರೋರು ಮಾಡಿರಿ ಅಂತ ಹೇಳಿದ್ರು. ನಮ್ಮದು ಐವತ್ತರವತ್ತು ಜನದಲ್ಲಿ ಬರೀ ಮೂರು ಜನ ಮಾತ್ರ ಅಲ್ಲಿ ಸ್ನಾನ ಮಾಡಿದ್ರು. ಬೇರೆ ಕಡೆ ಸ್ನಾನ ಮಾಡ್ದಂಗೆ ಅಲ್ಲಿ ಬಟ್ಟೆನ ಬದಲಾಯಿಸ್ಕೊಳಕ್ಕಾಗಲಿ ಇನ್ನೊಂದಾಗಲಿ ಬೇರೆ ದಿನದಲ್ಲೂ ಸಹ ಅನುಕೂಲ ಇರೋದಿಲ್ಲ. ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ಬಂದು ಆಮೇಲೆ ನಮ್ಮ ನಮ್ಮ ಗಾಡಿಗಳು ಮತ್ತು ನಾವು ಬಸ್ ಏನು ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ ಅದರಲ್ಲಿ ಬಂದು ನಾವು ಬಟ್ಟೆನ ಬದಲಾಯಿಸ್ಕೋಬೇಕು. ಇಷ್ಟೊಂದು ಜನ ಸ ಸಾಗರ ಇರುವಾಗ ನಾವು ನೋಡಬೇಕಾಗಿರೋದು ಏನನ್ನ ಅಂದರೆ ಸಾಧು ಸಂತರನ್ನ, ಅಲ್ಲಿ ಪೂಜೆ ವಿಧಿ ವಿಧಾನನ, ಅವ್ರು ಏನೇನು ಅಖಂಡನ ಇದು ಮಾಡ್ತಾರೆ, ನಮ್ಮ ಸನಾತನ ಧರ್ಮಕ್ಕೆ ನಮ್ಮ ದೇಶಕ್ಕೆ ಏನು ಒಳ್ಳೆಯದನ್ನು ಇದು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಗಮನನ ಹರಿಸ್ಬೇಕ ಹೊರ್ತು ಈ ಥರ ಎಲ್ಲರೂ ಹೋಗಬೇಕು, ಮುಳುಗಬೇಕು. ಇವಾಗ ಇದಂತೂ ತ್ರಿವೇಣಿ ಸಂಗಮ ಅಂತೂ ಯಾವಾಗೂ ಇರುತ್ತೆ, ಮುನ್ನೂರ ಮೂವತ್ತು ದಿವಸನೂ ಇರುತ್ತೆ. ನಾವು ಯಾವಾಗ ಬೇಕಾದರೂ ಹೋಗಿ ಸ್ನಾನ ಮಾಡ್ಬೋದು. ಆದರೆ ಒಂದಂತೂ ಖಂಡಿತ ನಾವು ಇಷ್ಟೊಂದು ಸಾಧು ಸಂತರನ್ನಂತೂ ನೋಡೋಕ್ಕಾಗೋದಿಲ್ಲ. ಅದನ್ನು ನಾವು ನೋಡೋದಕ್ಕೆ ಅವರು ವ್ಯವಸ್ಥೆ ಮಾಡಿದ್ದಾರೆ. ನಮಗೆ ಸ್ನಾನಕ್ಕೂ ಸಾಯಿ ಸ್ನಾನಕ್ಕೂ ಸಹ ವ್ಯವಸ್ಥೆ ಮಾಡಿದ್ದಾರೆ. ಅದನ್ನು ಒಂದು ಸ್ವಲ್ಪ ಸಾವಧಾನವಾಗಿ ನಿಧಾನಕ್ಕೆ ನಮ್ಮ ಜನಗಳು ಯಾವುದನ್ನು ಅರಿವನ್ನ ಮಾಡ್ಕೊಳ್ಳಲ್ಲ, ಅವ್ರಿಗೆ ಅವರೇ ಅರಿವನ್ನ ಮೂಡಿಸ್ಕೋಬೇಕು ಇಂಥದ್ರಲ್ಲೆಲ್ಲ. ಈ ಥರ ಮಾಡಿಬಿಟ್ಟು ಸರ್ಕಾರದ ಬಗ್ಗೆ ಆಗಲಿ ಇನ್ನೊಬ್ಬರ ಬಗ್ಗೆ ಆಗಲಿ ಹೇಳೋದು ಅಂತ ಚೆನ್ನಾಗಿಲ್ಲ. ಪಾಪ ಅವರು ತುಂಬ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಗೊತ್ತಿರೋರು ಸಹ ಹೋಗಿ ಬಂದು ನಮಗೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರು. ನಾನು ಸಾಧು ಸಂತರನ್ನ ಆದಷ್ಟು ಈ ನಮ್ಮ ಮಾಧ್ಯಮದಲ್ಲೇ ನೋಡೋಣ, ಮತ್ತು ನಾನು ನದಿನ ನೋಡಿದ್ದೀನಲ್ಲ, ತ್ರಿವೇಣಿ ಸಂಗಮನ ನೋಡಿದ್ದೀನಿ ಅಂತ ನಾನು ನಾನು ಇದು ಮಾಡ್ತಾಯಿದ್ದೆ. ಮತ್ತು ನಮ್ಮ ಯೂಟ್ಯೂಬರ್ಸು ಅಷ್ಟೇ, ಅಲ್ಲೋಗಿ ಅವತ್ತೇ ಮೌನಿ ಅಮಾವಾಸ್ಯೆ ಇವತ್ತು ಅಂಥ ದಿನ ಹೋಗಿ ನ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದೆಲ್ಲ ನಮ್ಮ ಮನಸ್ಥಿತಿ ಇದ್ದಂಗೆ ಆಗಿದ್ದರೆ ನಮಗೆ ದಿನ ನಮ್ಮ ಪಾಪಕರ್ಮ ತೊಳೆಯುವಂಥ ಗಂಗೆ ನಮ್ಮ ನಮ್ಮ ಮನೆಯಲ್ಲಿರೋಳು ವೇಸ್ಟಾ, ಒಂದು ದಿವಸ ಅಲ್ಲೋಗಿ ಮುಳುಗಿ ಬಂದುಬಿಟ್ರೆ ಆಗೋಯ್ತಾ? ಅದಕ್ಕೂ ನಾವು ಮಾನವೀಯತೆ ಮರ್ಯಾದೆನ ಕೊಡಬೇಕು. ಗಂಗೆ ಹೌದು, ಒಳ್ಳೆ ತ್ರಿವೇಣಿ ಸಂಗಮ ಒಳ್ಳೆಯ ಸಂಗಮ, ನಮಗೆ ಅನುಕೂಲ ಆದಾಗ ಹೋಗಿ ಮಾಡಬೇಕು. ಹಂಗಂತ ಅಂದ್ಬಿಟ್ಟು ಎಲ್ಲರೂ ಹೋದರೆ ಮುಳುಗಿದ್ರೆ ತುಂಬ ಒಳ್ಳೆಯದು ತುಂಬ ಒಳ್ಳೆಯದು ಅನ್ನೋದು ಎಷ್ಟು ಸರಿ ಸಮ ಚೆನ್ನಾಗಿರುತ್ತೆ ನನಗೆ ಗೊತ್ತಿಲ್ಲ. ಎಲ್ಲ ಕಡೆನೂ ಹಂಗೆ. ಈಗ ಅಯ್ಯಪ್ಪ ಸ್ವಾಮಿದಾಗಿರ್ಬೋದು, ಎಂಟು ಜನ ಬಲಿಯಾದರು, ಮತ್ತು ತಿರುಪತಿಲಾಗಿರ್ಬೋದು ಅದೇ ಥರ ಕಾಲು ತುಳಿತ ಆಯಿತು. ನಮ್ಮ ಮೌಢ್ಯತೆಯೇ ನಮ್ಮ ಈ ಅನಾನುಕೂಲಕ್ಕೆ, ನಮ್ಮ ಜೀವಗಳಿಗೆ ನಾವೇ ಮನುಷ್ಯರೇ ಕಾರಣ. ಯಾವ ಸರ್ಕಾರ ಆಗಲಿ ಯಾವ ಮನುಷ್ಯರಾಗಲಿ ಕಾರಣರಲ್ಲ, ನಮ್ಮ ಅವಘಡಕ್ಕೆ ನಾವೇ ಕಾರಣ ಅಂತ ಅನ್ಕೋಬೇಕು. ಫ್ಯಾಬ್ರಿಕೇಟು ಮುರಿದು ಅದಾಗಿದ್ದು ಅದೇ ಆಗಿದ್ದರೆ ಹೋಗಿ ಏನಾದ್ರೂ ಒಂದು ಅವರು ಕಟ್ಟಿರೋ ಅಂಥ ಬ್ರಿಡ್ಜೋ ಏನಾದ್ರೂ ಪ್ರಾಬ್ಲಮ್ ಆಗಿದ್ದರೆ ಒಪ್ಕೋಬೇಕು. ಅದು ಎಷ್ಟು ತಡೀತದೆ ಅಷ್ಟನ್ನು ಅವರು ಇದು ಮಾಡಿರ್ತಾರೆ. ನಾವು ಫ್ಯಾಬ್ರಿಕೇಟೆಲ್ಲ ಮುರಿದು ನುಗ್ಗಿ ಹೆಂಗಂದರೆ ಹಾಗೆ ನುಗ್ಗಿದ್ರೆ ನಾವು ಯಾರನ್ನ ದೂಷಣೆ ಮಾಡೋಕ್ಕಾಗುತ್ತೆ ಸ್ನೇಹಿತರೆ? ಈ ಥರ ಎಲ್ಲ ಮಾಡ್ಕೊತಾರೆ ಜನಗಳು. ಪಾಪ ಅವರು ಯಾರ್ಯಾರೋ ಆ ಮಕ್ಕಳನ್ನ ಬಿಟ್ಟೋಗಿರ್ತಾರೋ, ಹೆಂಡ್ತಿನ ಬಿಟ್ಟೋಗಿರ್ತಾರೋ, ಅಪ್ಪ ಅಮ್ಮನ ಬಿಟ್ಟೋಗಿರ್ತಾರೋ, ಇವಾಗ ಎಲ್ಲಿ ಇದ್ದಾರೆ ಏನು ಅಂತ ಎಷ್ಟು ಆತಂಕ ಅಲ್ವಾ? ಇದನ್ನು ನೋಡಿಬಿಟ್ಟು ಆಮೇಲೆ ಅಯ್ಯೋ ನಾನು ಅಲ್ಲೋಗಿದ್ದೆ ಈ ಥರ ಆಯಿತು, ಯಾವ ತ್ರಿವೇಣಿ ಸಂಗಮನೂ ಬಂದು ನನ್ನ ಹತ್ರ ಬಂದು ನನ್ನಲ್ಲಿ ಮುಳುಗಿ ಹೇಳ್ರಿ ಅಂತ ಹೇಳಿರಲ್ಲ. ನನ್ನ ಬಂದು ಮುಳುಗಿದ ತಕ್ಷಣ ನೀವು ಪುನೀತರಾಗ್ಬಿಡ್ತೀರಾ, ಏನೇ ಕ ಕಷ್ಟ ಪಾಪ ಇದ್ರೂ ಪರಿಹಾರ ಆಗ್ಬಿಡತ್ತೆ ಅಂತ ಯಾವ ನದಿನೂ ಹೇಳಿಲ್ಲ. ನಾವು ಮಾಡಿರೋ ಪುಣ್ಯ ಫಲ ಪಾಪ ಪುಣ್ಯಗಳಂತೂ ನಮ್ಮ ಬೆನ್ನಿಂದೆ ಇದ್ದೇ ಇರ್ತವೆ. ಒಂದು ಸತಿ ಮುಳುಗೆದ್ರಲ್ಲ ಮೂ ಇಪ್ಪತ್ನಾಲ್ಕು ಗಂಟೆ ಟೈಮು ನದಿನಲ್ಲೇ ಇದ್ರೂ ಸಹ ನಮ್ಮ ಪಾಪಗಳು ನಮ್ಮನ್ನು ತೊಳೆಯಲ್ಲ. ಮೈಯಲ್ಲಿರೋ ಕೊಳೆ ಕಳೆ ತೊಳೀತದ ಹೊರತು ನಮ್ಮ ಪಾಪಗಳು ತೊಳೆಯಲ್ಲ ಸ್ನೇಹಿತರೆ. ಆದಷ್ಟು ಹೋಗ್ಬೇಕು, ನೋಡಬೇಕು, ನೋಡಬಾರ್ದು ಅಂತ ಅಲ್ಲ. ನಾವೆಲ್ಲರೂ ನಮ್ಮ ಜನ ಹಿಂದೂ ಸನಾತನ ಧರ್ಮ ಬರಲಿ ನೋಡಲಿ ಅಂತಲೇ ಅವರು ಅಷ್ಟೊಂದು ಸು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ನಾವೇ ಈ ಥರ ಮಾಡ್ಕೊಬಿಟ್ಟು ಆ ಒಂದು ಕುಂಭಮೇಳಕ್ಕೇ ಒಂದು ಇದು ಅಯ್ಯೋ ಇಷ್ಟು ವರ್ಷದಲ್ಲಿ ಹಿಂಗಾಗಿತ್ತು, ಈ ಥರ ಅನಾನುಕೂಲ ಆಗಿತ್ತು ಅನ್ನೋ ಅಂಥ ನೆನಪನ್ನ, ಈ ನಮ್ಮ ಸನಾತನ ಧರ್ಮದ ನೆನಪನ್ನ ಉಳಿಸ್ಬೇಕ ಹೊರತು ಈ ಥರ ಅವಘಡ ಆಗಿತ್ತು ಅನ್ನೋ ನೆನಪನ್ನ ನಾವು ಉಳಿಸ್ಬಾರ್ದು ಸ್ನೇಹಿತರೆ. ಆದಷ್ಟು ಎಲ್ಲರೂ ಹೋಗುವಂಥವರು ಪ್ರತಿಯೊಬ್ಬರೂ ಸಹನೆಯಿಂದ ಮಾ ಹೋಗ್ರಿ, ಸಹನೆಯಿಂದ ಸ್ನಾನ ಮಾಡಿರಿ, ಬರ್ರಿ. ಮತ್ತು ಆದಷ್ಟು ನಮ್ಮ ಮಾಧ್ಯಮದವರು ಭಯನ ಹುಟ್ಟಿಸ್ಬಾರ್ದು. ಅವರು ಇವಾಗ ಸ ಇವರು ಸಾವಧಾನವಾಗಿ ನಿಧಾನಕ್ಕೆ ಮಾಡಿದಿದ್ರೆ ಇವತ್ತು ತಡೆ ಹಿಡಿತಾ ಇರಲಿಲ್ಲ ಅವರು. ಇವಾಗ ಒಂದನೇ ತಾರೀಕುವರೆಗೂ, ಫೆಬ್ರವರಿ ಒಂದನೇ ತಾರೀಕುವರೆಗೂ ಸಾಯಿ ಸ್ನಾನನ ತಡೆ ಹಿಡ್ದಿದ್ದಾರೆ. ಇದು ನಮ್ಮಿಂದ ನಾವೇ ಮಾಡ್ಕೊಳ್ಳೋದು ಅನ್ನೋದು ಇದನ್ನೇ ಸ್ನೇಹಿತರೆ. ಆದಷ್ಟು ಜನ ಸಾವಧಾನವಾಗಿ ಹೋಗಿ, ಹಠ ಬೇಡ, ಇವಾಗೇ ಹೋಗಬೇಕು ಅನ್ನೋ ಹಠ ಬೇಡ. ತುಂಬ ಜನ ಇವಾಗ ಇರೋದೇ ಕಡಿಮೆ ಜನದಲ್ಲಿ ಹತ್ತು ಕೋಟಿ ಜನ ಅಂದರೆ ಎಷ್ಟು ಸಾಧಾರಣ, ಒಂದು ಸಾವಿರ ಜನ ಎರಡು ಸಾವಿರ ಜನನೇ ಸಮರ್ಸೋದು ತುಂಬ ಕಷ್ಟ ಇದೆ. ಅಂಥದ್ರಲ್ಲಿ ಹತ್ತು ಕೋಟಿ ಜನ ಅಂದರೆ ಎಂಥ ಇವ್ರಿಗೂ ಕಷ್ಟ ಇದೆ. ಆದಷ್ಟು ಮನುಷ್ಯನ ಜನ್ಮ ಪಾವನ, ಇಂಥ ಕಡೆ ಎಲ್ಲ ಹೋಗಿ ಅನಾನುಕೂಲ ಮಾಡ್ಕೋಬೇಡ್ರಿ. ನಿಮ್ಮ ನಿಮ್ಮ ಇರೋ ಸ್ಥಳದಲ್ಲೇ ನೀವೆಲ್ಲ ಒಂದು ಕಡೆ ಹೋಗಿ ಸ್ನಾನ ಮಾಡಿ ಬನ್ನಿ ಸ್ನೇಹಿತರೆ. ನಿಧಾನಕ್ಕೆ ಹೋಗಿ ನೋಡಿ. ತ್ರಿವೇಣಿ ಸಂಗಮ ಅಂತೂ ಅಲ್ಲೇ ಇರುತ್ತೆ, ಆದರೆ ನಮಗೆ ಈ ಸಾಧು ಸಂತರು ಸಿಗಲ್ಲ. ಆದಷ್ಟು ಮಾಧ್ಯಮದಲ್ಲಿ ನೋಡಿ ಖುಷಿ ಪಡ್ರಿ. ನನಗಿಷ್ಟು ಹೇಳಬೇಕು ಅಂತ ಅನ್ನಿಸ್ತು. ನನ್ನ ಒಂದು ಚಿಕ್ಕ ಒಂದು ಆಸೆ ನಮ್ಮ ಜನಕ್ಕೋಸ್ಕರ ನಾನು ಇಷ್ಟು ಒಂದು ನಾಲ್ಕು ಮಾತನ್ನು ಹೇಳಬೇಕು, ನಾನು ವಿಡಿಯೋ ಮಾಡಬೇಕು ಅನ್ನಿಸ್ತು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.